ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa Basava Kalyan ದ ಭೂಮಿಲಿಂದ ಈ ಮುಂಜಾನೆಯ ಶರಣು. ಒಂದು ಬಸವಣ್ಣನವರ ವಚನ. ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲಿಯದೂ ಎನ್ನ ಮನವು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದೊಳಗೆ ಭ್ರಮರನಾಗಿರಿಸು ನಿಮ್ಮ ಧರ್ಮ, ಭ್ರಮರನಾಗಿರಿಸು ನಿಮ್ಮ ಧರ್ಮ. ಬಿಲ್ಕುಲ್ ಸರಳದ ಈ ವಚನದ ಭಾವಾರ್ಥ. ಈ ಮನುಷ್ಯನ ಗುಣ ಹೇಗಿದೆ ಅಂದರೆ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನು ತುಂಬಿಕೊಂಡಿರ್ತಕ್ಕಂಥ ಈ ದೇಹ, ಪರಸ್ತ್ರೀ, ಪರಧನ, ಪರದೈವಗಳಿಗಾಗಿ ಬಡಿದಾಡ್ತಕ್ಕಂಥ ಈ ಮನಸ್ಸು, ಕೆಟ್ಟ ಮನಸ್ಸನ್ನು ಒಂದು ದುಂಬೆ, ಹೂವಿನ ಒಂದು ದುಂಬೆ ಇರುತ್ತಲ್ಲ, ಅದು ಪದೇ ಪದೇ ಹೂವಿನ ಸುತ್ತಮುತ್ತನೇ ತಿರುಗುತ್ತದೆ, ಅದು ಕೆಟ್ಟ ಸ್ಥಳದಲ್ಲಿ ಹೋಗೋದಿಲ್ಲ. ಆ ಥರ ನನ್ನ ಮನಸ್ಸನ್ನು ಯಾವಾಗಲೂ ಈ ದೇಹವೆಂಬ ದೇವಸ್ಥಾನದೊಳಗಿರ್ತಕ್ಕಂಥ ಸೃಷ್ಟಿಕರ್ತನ ಜೊತೆ ಸಂಪರ್ಕದಲ್ಲಿ ಬದುಕುವಂತೆ ಮಾಡು ಎಂದು ಹೇಳಿಕೊಡುತ್ತದೆ. ಇದು ಬಸವಣ್ಣನವರ ವಚನ. ಇನ್ನೊಂದು ಬಸವಣ್ಣನವರ ವಚನ. ಮನವೇ ಸರ್ಪ, ತನುವೇ ಹೇಳಿಗೆ, ಹಾವಿನೊಡತನದ ಹುದುವಾಳಿಗೆ, ಇನ್ಯಾವಾಗ ಕೊಂದಿಹುದೆಂದರಿಗೆ, ಇನ್ಯಾವಾಗ ತಿಂದಿಹುದೆಂದರಿಗೆ, ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ ಪೂಜಿಸಬಲ್ಲಡೆ ಅದೇ ಗಾರುಡಿಗ ಕೂಡಲ ಸಂಗಮ ದೇವ. ಈ ಒಂದು ವಚನದ ಭಾವಾರ್ಥ, ಒಂದು ಹಾವಾಡಿಗ ಆ ಬುಟ್ಟಿಯಲ್ಲಿ ಹಾವನ್ನು ಇಟ್ಟುಕೊಂಡು ಅಲ್ಲಿ ಇಲ್ಲಿ ಶಾಲೆ ಮಕ್ಕಳಿಗೆ ಆಟವನ್ನು ತೋರಿಸುತ್ತಾನೆ. ಆ ನಂತರ ಅದಕ್ಕೆ ಬಾಸರಿ ಊಬಿ ಅದರ ಧ್ಯಾನವನ್ನು ಕೇಂದ್ರೀಕೃತ ಒಂದು ಕಡೆ ಸೇರಿಸುವಂತೆ ಮಾಡುತ್ತಾನೆ. ಆದರೆ ಆ ಹಾವು ಯಾವಾಗಲೂ ಕೋಪದಲ್ಲಿ ಇರುತ್ತದೆ. ಹಾಗೆ ಈ ಶರೀರವೆಂಬ ಒಂದು ಬುಟ್ಟಿಯ ಒಳಗಡೆ ಈ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನು ತುಂಬಿಕೊಂಡಿರ್ತಕ್ಕಂಥ ಈ ವಿಷದ ಹಾವ ನಮ್ಮ ನಿಮ್ಮೆಲ್ಲರ ಒಳಗಡೆ ಇರುತ್ತದೆ. ಇದನ್ನು ನಾವು ಶರಣರ ಸಂಘ, ಅನುಭಾವಿಗಳ ಸಂಘ ಬದುಕಿದರೆ ಇಂಥದ್ರಿಂದ ಒಂದು ಕೆಟ್ಟ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವಲ್ಲ, ಅನೇಕ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥದ್ದು, ವಿಷ ಕುಡಿತಕ್ಕಂಥದ್ದು, ಸರಾಯಿ ಕುಡಿತಕ್ಕಂಥದ್ದು, ದುಶ್ಚಟ ಮಾಡ್ತಕ್ಕಂಥದ್ದು, ಏನು ಇನ್ನೆಲ್ಲ ಅನಾಹುತಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಏನಿದೆಯಲ್ಲ ಹೆಣ್ಮಕ್ಕಳು, ಯುವಕರು, ಅವುಗಳಿಂದ ನಾವು ತಪ್ಪಿಸಿಕೊಂಡು ಬದುಕಲು ಬರುತ್ತದೆ.
ಶರಣರ ಸಂಘವೇ ಮುಖ್ಯವಾಗಿದೆ ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು, Anubhava mantapa, 12ನೇ ಶತಮಾನದ ಪ್ರಧಾನಮಂತ್ರಿಗಳು. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ. ಮರ ಮರ ಮಥನದಿಂದ ಅಗ್ನಿ ಹುಟ್ಟಿ ಆ ಮರನೆಲ್ಲವ ಸುಡದಿರುತ್ತದೆ. ಮಹಾ ಅನುಭಾವಿಗಳ ಸಂಘದಿಂದ ಜ್ಞಾನದ ಅಗ್ನಿ ಹುಟ್ಟಿ ಎನ್ನ ತನುಗುಣಗಳೆಲ್ಲವ ಸುಡದಿರುತ್ತದೆ. ಇದು ಕಾರಣ ಕೂಡಲ ಸಂಗಮ ದೇವ ಮಹಾ ಅನುಭಾವಿಗಳ ತೋರಿಸು ಎಂದು ಹೇಳುತ್ತಾರೆ. ಇವತ್ತ ದೇಶದಲ್ಲೇನಿದೆ? ತೀರ್ಥಕ್ಷೇತ್ರ, ಧರ್ಮಸ್ಥಳ, ಚಾರ್ಧಾಮ, ಶ್ರೀ ಕ್ಷೇತ್ರ, ಆ ಕ್ಷೇತ್ರ ಅಂತ ಹೇಳಿ ಜನರಿಗೆ ಮರಳು ಮಾಡಿ ಬದುಕ್ತಕ್ಕಂಥ ಜನಗಳಿಂದಲೇ ಇವತ್ತ ಭಾರತ ದೇಶದಲ್ಲಿ ಯುವಕರು, ಮಹಿಳೆಯರು ಕೆಟ್ಟ ದಾರಿಯಲ್ಲಿ ಹೋಗಿ ಹಾಳಾಗಿ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಸಿನಿಮಾ ಲೈನ್ದವರು ಅವರ ಸ್ವಾರ್ಥಕ್ಕಾಗಿ ಹೊಡಿ ಬಡಿ ಕಡಿ ಏನು ಕೊಲೆ, ಸುಲಿಗೆ, ಮೋಸ, ವಂಚನೆ ಇವುಗಳನ್ನು ಹೆಚ್ಚಾಗಿ ತೋರಿಸ್ತಾರೆ. ಅದಲ್ಲದೆ ಈ TV ಮಾಧ್ಯಮದವರು ಕರ್ತವ್ಯ ಏನಪ್ಪ? ಅವರೊಂಥರ ನ್ಯಾಯಾಧೀಶರಿದ್ದಂಗೆ ಅನ್ಯಾಯವಾಗಿದ್ದನ್ನು ಸರಿಪಡಿಸುವ ಸಲುವಾಗಿ ತಪ್ಪಿಗೆ ತಪ್ಪು, ಒಳ್ಳೆಯದಕ್ಕೆ ಒಳ್ಳೆಯದು ಹೇಳಬೇಕಾಗಿತ್ತು. ಆದರೆ ಅವರು ಕೂಡ ಎಲ್ಲರೂ ಮಾರಾಟವಾಗಿ ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿಯೇ ದೇಶದಲ್ಲಿ ಇಂತಹ ಸತ್ಯ ಶರಣರ ವಿಚಾರಗಳನ್ನು ಈ ಮಾಧ್ಯಮದವರು, ಅವರ ಕರ್ತವ್ಯವಿದೆ. ಈ ರಾಜಕಾರಣಿಗಳಾದವರು, ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಯಾರ್ಯಾರು ತಪ್ಪು ಮಾಡ್ತಾ ಇರ್ತಾರಲ್ಲ, ಆ ಎಲ್ಲ ವಿಚಾರಗಳನ್ನು ಅರಿತುಕೊಂಡ ಮಾಧ್ಯಮಗಳು ಅವ್ರ ಕೈಯಲ್ಲಿ ಕೂಡ ಬಹಳಷ್ಟು ಕಾರ್ಯ ಇದೆ, ಅವರು ಕೂಡ ಮಾಡಬೇಕಂಥೇಳಿ ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರ ವಚನಗಳನ್ನು ಮನಕ್ಕೆ ತಟ್ಟಿದೆ. ಆದರೆ 145 ಕೋಟಿ ಜನಸಂಖ್ಯೆ ಉಳ್ಳ ಭಾರತೀಯರೆಲ್ಲರಿಗೂ ತಲುಪುವ ಕಾರ್ಯ ಮಾಡಿದ್ದರೆ ನಿಜವಾಗಿರ್ತಕ್ಕಂತಹ ಒಂದು ದೇಶಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಸವನಾಡಿನಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.